ನಮಸ್ಕಾರ, ಇದು ಈಗಿನ ಬ್ರೇಕಿಂಗ್ ನ್ಯೂಸ್. ಸಿದ್ದರಾಮಯ್ಯ ಬೆಂಬ ಬೆಂಬಲಿಗರು ಈ ಬೆಳಗ್ಗೆ ಪ್ರತ್ಯೇಕ ಸಭೆಯನ್ನು ಮಾಡ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯನವರ ಆಪ್ತರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ. ಬಹುತೇಕ ಅಹಿಂದ ಶಾಸಕರುಗಳು ಅವರು ಇವರು ಸೇರ್ತಿದ್ದಾರೆ, ಕೆಲವರು ಇನ್ನೂ ಬರ್ತಿದ್ದಾರೆ. ಚರ್ಚೆ ಸಮಾಲೋಚನೆ ನಡೀತಾ ಇದೆ. ಇದು ಬಹಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರು ಏನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಕೌಂಟರ್ ಆಗಿ ಮಾಡ್ತಾ ಇರುವಂಥದ್ದು. ಯಾಕೆಂತಂದರೆ ಈಗ ಅಖಾಡ ಸಿದ್ಧವಾಗಿದೆ. Do or die, fight it out. ಇದು ಸಿ ಎರಡೂ ಬಣದವರ ಮನಸ್ಥಿತಿ ಅಂತ ಹೇಳೋಕ್ಕಾಗಲ್ಲ. ಸೊ ಸಿದ್ದರಾಮಯ್ಯನವರ ಬಣದ ಅಂತೂ ಮನಸ್ಥಿತಿ ಇದೆ, ಹಾಗೆ ಡಿ ಕೆ ಶಿವಕುಮಾರ್ ಬಣದವರು ಸುಮ್ಮನೆ ಇದ್ದಾರಂತಲ್ಲ. ಅವ್ರ ರೀತಿ ಬಹಿರಂಗವಾಗಿ ಅವರು ಯುದ್ಧಕ್ಕೆ ಸನ್ನದ್ಧರಾದಂತೆ ಕಾಣ್ತಾ ಇಲ್ಲ. ಅವರು ಒಳಗಡೆಯ ಆಟ ಆಡ್ತಾ ಇದ್ದಾರೆ. ಹೈಕಮಾಂಡನ್ನು ಒಲಿಸೋದು, ಹೈಕಮಾಂಡ್ ಮೇಲೆ ಪ್ರೆಷರ್ ಹಾಕೋದು, ಬಹಿರಂಗವಾಗಿ ಜಾಸ್ತಿ ಮಾತನಾಡಲ್ಲ. ಸಣ್ಣ ಪುಟ್ಟದ ಅವರು ಇವರು ಮಾತನಾಡ್ತಾರೆ. ರಾಮನಗರದ ಎಂಥ ಖಾನ ಅವರು, ಮಾಗಡಿ ಬಾಲಕೃಷ್ಣ ಅವರು ಇವರು ಮಾತನಾಡ್ತಾರೆ. ಅವರು ನೇರವಾಗಿ ಕೂಡ ಮಾತನಾಡಲ್ಲ. ಆದರೆ ಸಿದ್ದರಾಮಯ್ಯ ಬಣ ಹೆಚ್ಚು ವೋಕಲ್ ಆಗಿದ್ದಂಗೆ ಕಾಣುತ್ತೆ. ಸೊ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ನ ಮುಂದೆ ಕೆಲವು ಪ್ರಶ್ನೆಗಳನ್ನು ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Is asking high command. ಒಂದು, ಡಿ ಕೆ ಶಿವಕುಮಾರ್ ಎಷ್ಟು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೋ ಅಷ್ಟು ಕೆಲಸವನ್ನು ನಾವು ಮಾಡಿದ್ದೀವಿ. ಡಿ ಕೆ ಶಿವಕುಮಾರ್ಗೆ ಎಷ್ಟು ಬೆಂಬಲ ಇದೆಯೋ ಅದಕ್ಕೂ ಹೆಚ್ಚು ಬೆಂಬಲ ನಮಗೂ ಇದೆ. ಡಿ ಕೆ ಶಿವಕುಮಾರ್ ಎಷ್ಟು ಪಾರ್ಟಿ ಫಂಡ್ ಕೊಟ್ಟಿದ್ದಾರೋ ನಾವು ಪಾರ್ಟಿ ಫಂಡ್ ಕೊಡೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಹೀಗಿರುವಾಗ ಯಾಕೆ ಅವರೊಬ್ಬರನ್ನೇ ನೀವು ಪ್ರೊಜೆಕ್ಟ್ ಮಾಡ್ತೀರಿ, ಕ್ಲೇಮ್ ಮಾಡ್ತೀರಿ, ನಮ್ಮನ್ನು ಯಾಕೆ ನೆಗ್ಲೆಕ್ಟ್ ಮಾಡ್ತೀರಿ? ಇದು ಸತೀಶ್ ಜಾರಕಿಹೊಳಿ ಬಹಳ ಮುಖ್ಯವಾಗಿ ಕೇಳ್ತಾ ಇರುವಂಥ ಪ್ರಶ್ನೆ. ಅದರ ಜೊತೆಗೆ ಎರಡೂವರೆ ವರ್ಷದ ಈ ಅಧಿಕಾರ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿದ್ದಿದೆಯಲ್ಲ, ಅದು ಸಣ್ಣ ಪುಟ್ಟದ್ದಲ್ಲ, ಮುಖ್ಯಮಂತ್ರಿಗೆ ಸರಿಸಮಾನವಾದದ್ದೇ ಅವರಿಗೆ ಸಿಕ್ಕಿದೆ ಅನ್ನುವ ಮಾತನ್ನು ಕೂಡ ಈ ಅಹಿಂದ ಗುಂಪದ ನಾಯಕರು ಮಾತಾಡ್ತಿದ್ದಾರೆ. ಏನದು? ಒಂದು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಅದು ಸಾವಿರಾರು ಕೋಟಿ ಬಜೆಟ್ ಇರುವಂಥದ್ದು. ಒಂದು ದೃಷ್ಟಿಯಲ್ಲಿ ಯು ಸಿ ಫೈನಾನ್ಸ್ ಮಿನಿಸ್ಟ್ರಿಗೆ ಇದ್ದಾಗೇನೆ, ಇವರು ಬೆಂಗಳೂರಿನ ಫೈನಾನ್ಸ್ ಮಿನಿಸ್ಟ್ರ್ ಇದ್ದಾಗೆ ಅಷ್ಟು ಅವ್ರಿಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಇನ್ನೊಂದು ಪ್ರಬಲವಾದ ಖಾತೆ, ಜಲಸಂಪನ್ಮೂಲ ಖಾತೆ, ಅಂಥ ಪ್ರಬಲವಾದ ಖಾತೆಯನ್ನು ಕೊಡಲಾಗಿದೆ. ಅದ್ರ ಜೊತೆಗೆ ಇಡೀ ಸಂಘಟನೆ ಅವರ ಕೈಯಲ್ಲಿದೆ. ಡಿಫ್ಯಾಕ್ಟೋ ಚೀಫ್ ಮಿನಿಸ್ಟರ್ ಇದ್ದಾಗಿದೆ, ಎಲ್ಲವನ್ನು ಅವ್ರಿಗೆ ಕೊಡಲಾಗಿದೆ. ಆದರೂ ಏನೀಗ ಅನ್ನೋದು ಅವ್ರ ಪ್ರಶ್ನೆ. ಅದ್ರ ಜೊತೆಗೆ ಈ ಯಾರು ಅಹಿಂದ ನಾಯಕರುಗಳೇನಿದ್ದಾರೆ ಅವರು ಹೈಕಮಾಂಡ್ ಹೈಕಮಾಂಡ್ ಮುಂದೆ ಒಂದು ಪ್ರಶ್ನೆಯನ್ನು ಇಡೋಗಿದ್ದಾರೆ. They are asking the question. So ಇಡೀ ಈಗ ಈ ಒಂದು ಈ ನಾಯಕತ್ವ ಬದಲಾವಣೆಯ ಈ ಗೊಂದಲ ಏನು ಏರ್ಪಟ್ಟಿದೆಯಲ್ಲ, ಈ ಗೊಂದಲ ಪಕ್ಷದ ಮೇಲೆ, ಸರ್ಕಾರದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಇದನ್ನು ಸರಿಪಡಿಸಬೇಕಾದ್ದು, ಕ್ಲಿಯರ್ ಮಾಡಬೇಕಾದ್ದು ಹೈಕಮಾಂಡ್ನ ಜವಾಬ್ದಾರಿ. ನೀವು ನಾಯಕತ್ವ ಬದಲಾವಣೆ ಮಾಡುವುದಕ್ಕೆ ಹೊರಟಿದ್ದೀರಾ ಇಲ್ವಾ? ಹೊರಟಿದ್ರೆ ಹೇಳಿ, ಇಲ್ಲ ಅಂದರೆ ಹೇಳಿ. ಆದರೆ ಈ ಒಂದು ಗೊಂದಲದ ಸ್ಥಿತಿ ಇನ್ನೂ ಹೆಚ್ಚು ಕಾಲ ಇರುವಂತೆ ಮಾಡಬೇಡಿ. ಈ ಸಂದೇಶವನ್ನು ಜಾರಕಿಹೊಳಿ ಅವರ ನಿವಾಸದಲ್ಲಿ ಸೇರಿರುವಂತಹ ಅಹಿಂದ ನಾಯಕರುಗಳು ಈ ಸಂದೇಶವನ್ನು ನೀಡ್ತಿದ್ದಾರೆ. ಅದರ ಜೊತೆಗೆ ಅಹಿಂದ ಬಲವನ್ನು ತೋರಿಸೋದಕ್ಕಾಗಿ ಸಮಾವೇಶ ಮಾಡೋದು ಅಂದರೆ ಸಿದ್ದರಾಮಯ್ಯನವ್ರನ್ನ ಕೈ ಬಲಪಡಿಸುವುದಕ್ಕೆ ಏನೇನು ಮಾಡಬೇಕು ಅನ್ನುವ ಪ್ಲ್ಯಾನ್ ಇದೆಯಲ್ಲ, ಆ ಪ್ಲ್ಯಾನನ್ನು ಈ ಅಹಿಂದ ಗುಂಪು ಮಾಡ್ತಾಯಿದೆ. ಇದರ ಇವತ್ತಿನ ಈಗ ನಾನು ನಿಮ್ಮ ಜೊತೆ ಮಾತನಾಡುವಾಗ ಕೂಡ ಈ ಸಭೆ ಸಂಪೂರ್ಣವಾಗಿ ಮುಗಿದಿರಲಿಲ್ಲ. ಬೇರೆ ಬೇರೆ ನಾಯಕರುಗಳು ಬರ್ತಾಯಿದ್ರು. ಕೆಲವರು ಅಲ್ಲಿ ಇಲ್ಲಿ ಹೋಗ್ತಾಯಿದ್ರು. ಕೆಲವರು ಸಿದ್ದರಾಮಯ್ಯನವ್ರ ಮನೆಗೆ, ಕೆಲವರು ಸಿದ್ದರಾಮಯ್ಯ ಮನೆಯಿಂದ ಜಾರಕಿಹೊಳಿ ಮನೆಗೆ, ಅವರ ಇವ್ರ ಮಾತುಕತೆಗಳು ಇದೆಲ್ಲ ನಡೀತಾ ಇತ್ತು. ಇದರ ನಡುವೆ ಡಿ ಕೆ ಶಿವಕುಮಾರ್ ಅವರು ಇಡೀ ಬೆಳವಣಿಗೆಯನ್ನು ಅಬ್ಸರ್ವ್ ಮಾಡ್ತಾ ಕೂತಿದ್ರು. ದೆಹಲಿಗೆ ಕೆಲವರು ಹೋಗೋದಕ್ಕೆ ಸಿದ್ಧತೆ ನಡೆಸ್ತಿದ್ರು. ದೆಹಲಿಯಲ್ಲಿರುವವರು ಕೆಲವರು ಹೈಕಮಾಂಡ್ ಮೇಲೆ ಪ್ರೆಷರ್ ಹಾಕೋದು ಹೇಗೆ ಅನ್ನುವ ಒಂದು ಚಟುವಟಿಕೆಯಲ್ಲಿ ಕೂಡ್ತಿದ್ರು. ಸೊ ಇದು ಯಾವ ಟರ್ನ್ ಪಡೆಯುತ್ತೋ ಗೊತ್ತಿಲ್ಲ. ಯಾಕೆಂದರೆ still I believe high command is in a dilemma. ಅವರಿಗೆ ತಕ್ಷಣದ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹೈಕಮಾಂಡ್ ಒಳಗಡೆನೇ ಒಮ್ಮತದ ಅಭಿಪ್ರಾಯ ಇಲ್ಲ. ರಾಹುಲ್ ಗಾಂಧಿ ಅಭಿಪ್ರಾಯಕ್ಕೂ ಉಳಿದ ಖರ್ಗೆ, ಸಿ ಸೋನಿಯಾ ಗಾಂಧಿ ಅಭಿಪ್ರಾಯಕ್ಕೂ ವ್ಯತ್ಯಾಸ ಇದ್ದಂತೆ ಕಾಣುತ್ತೆ. ಆದ್ದರಿಂದ ಇಡೀ ಕ ಹೈಕಮಾಂಡ್ನಲ್ಲಿ still sir Rahul Gandhi is a powerful, ಅವರ ಅಭಿಪ್ರಾಯವಕ್ಕನೇ. ಆದರೆ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಡಿ ಕೆ ಶಿವಕುಮಾರ್ ಅವರ ಕೂ ಅವರಿಗೆ ಕೂಲಿ ಕೊಡೋದಕ್ಕೆ ಸಿದ್ಧರಾಗಿದ್ದಂತೆ ಕಾಣುತ್ತೆ. ಆದರೆ ಕೂಲಿ ಕೊಡಬೇಕಾದ ರಾಹುಲ್ ಗಾಂಧಿಯವರು ಕೂಲಿ ಕೊಡೋದಕ್ಕೆ ರೆಡಿ ಇದ್ದಂತೆ ಕಾಣ್ತಾ ಇಲ್ಲ. ಅವರ ಲೆಕ್ಕಾಚಾರಗಳು ಬೇರೆ. ಅವರು ಇಡೀ ಭಾರತ ರಾಜಕಾರಣದಲ್ಲಿ ಅಹಿಂದ ಇಶ್ಯೂವನ್ನೇ ಕಾಂಗ್ರೆಸ್ ಪಕ್ಷದ ಮೂನ್ ಮೂಲ ಶಕ್ತಿಯನ್ನಾಗಿ ಪರಿವರ್ತಿಸುವ ಯತ್ನದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ, ಒಬ್ಬ ಅಹಿಂದ ನಾಯಕರನ್ನ ತೆಗೆದುಹಾಕೋದು ಕಷ್ಟ. ಆದ್ದರಿಂದ they are in also dilemma. ಇನ್ನು ಈ ಬೆಳವಣಿಗೆಗಳು ಇನ್ನೇನಾಗುತ್ತೆ ಗೊತ್ತಿಲ್ಲ. ಸಿದ್ದರಾಮಯ್ಯ ಡೆಲ್ಲಿಗೆ ಹೋಗ್ತಾರಾ ಬಿಡ್ತಾರಾ ಗೊತ್ತಿಲ್ಲ. ಆದರೆ ಅವರು ಇನ್ನೊಂದು ಮಾತನ್ನು ಸಿದ್ದರಾಮಯ್ಯ ಹೇಳ್ಬಿಟ್ಟಿದ್ದಾರೆ. ಇಸಿ ನಾಯಕತ್ವದ ಬದಲಾವಣೆಯೂ ಇಲ್ಲ, ನವೆಂಬರ್ ಕ್ರಾಂತಿ ಅನ್ನುವುದು ಭ್ರಮೆ, ಅದ್ರ ಜೊತೆಗೆ ಸಂಪುಟ ಪುನರ್ರಚನೆಯೂ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಈಗ ಸಂಪುಟ ಪುನರ್ರಚನೆ ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅವರು ಹೈಕಮಾಂಡ್ ಮೇಲೆ ಇನ್ನೊಂದು ರೀತಿಯ ಪ್ರೆಷರ್ ಹಾಕ ಹಾಕಿದಂಥದ್ದು. ಹೈಕಮಾಂಡ್ ಹೇಳಿತ್ತು ಸಂಪುಟ ಪುನರ್ರಚನೆ ಮಾಡಿ ಅಂತ, ನಾನು ಎರಡೂವರೆ ವರ್ಷ ಆಗಲಿ ಅಂತ ಹೇಳಿದ್ದೆ, ಈಗ ಹೇಳಿದೆ ಮಾಡಲ್ಲ ಬಿಟ್ಟಾಕಿ. ಅಂದರೆ ಇದು ಒಂಥರ ಎಲ್ಲದಕ್ಕೂ I am ready ಅನ್ನುವ ಮನಸ್ಥಿತಿ ಅಂತ. ಸಂಪುಟ ಪುನರ ಪುನರ್ರಚನೆಗೆ ಒಪ್ಪಿಗೆ ಕೊಡಲ್ಲ, ಬಿಟ್ಟಾಕಿ, ನಂಗೇನು ಹೋಗೋದಿದೆ, ಬಿಟ್ಟಾಕಿ.
ಸೊ ಅದರಿಂದ ಆವಾಗ ಯಾರ್ಯಾರು ಮಂತ್ರಿಗಳಾಗಬೇಕು ಇನ್ನೊಂದು ಇರ್ತಾರಲ್ಲ, ಅವ್ರ ಪದ್ಧತಿ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ನಾಯಕತ್ವ ಬದಲಾವಣೆ ನಾವು ಬರ್ಕಂತ ಏನೂ ಇಲ್ಲ, ಭ್ರಮೆ, ಏನು ಬೇಕಾದ್ರೂ ಮಾಡಿ. So it shows clearly he is ready to fight it out. Siddaramaiah gang is ready to fight it out. ಅವರ ಈ ಫೈಟು ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ, let us wait and see. ಆವಾಗ ಆದ ಬೆಳವಣಿಗೆಯನ್ನು ತಮಗೆ ತಲುಪಿಸೋದಕ್ಕೆ ಯತ್ನ ಮಾಡ್ತೀನಿ. ಇದು ಇವತ್ತಿನ ವಿಶೇಷ. ನಮಸ್ಕಾರ.